ಎಲ್ಲರಿಗೂ ನಮಸ್ಕಾರಗಳು. ನಾನು ನಾನೀಗ ಶಬರಿ ಕಥೆ ಹೇಳ್ತೇನೆ. ಒಂದ ಒಂದು ಕಾಲದಲ್ಲಿ ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಬೇಟೆಗಾರರು ವಾಸವಾಗಿದ್ರು. ಈ ಬೇ ಆ ಬೇಡರ ನಾಯಕನ ಮಗಳೇ ಶಬರಿ. ಶಬರಿಗೆ ಈ ಪ್ರಾಣಿ ಹಿಂಸೆ ಅಂದ್ರೆ ಆಗ್ತಿರಲ್ಲ. ಅಪ್ಪ ಅಪ್ಪ, ಈ ಪ್ರಾಣಿಗಳನ್ನು ಕೊಲ್ಲೋದು ತಪ್ಪು, ನಮ್ಮ ಅವುಗಳಿಗೂ ನೋವಾಗುತ್ತೆ ಅಂತ ಹೇಳ್ತಿದ್ಲು. ಶಬರಿ ಮಾತನ್ನ ಅವರಪ್ಪ ಕೇಳ್ತಾನೇ ಇರ್ಲಿಲ್ಲ. ಶಬರಿ ಸಂಪೂರ್ಣವಾಗಿ ಸಸ್ಯವನ್ನ ಸೇವಿಸ್ತಾ ಇದ್ಲು. ಒಂದು ದಿನ ಶಬರಿ ಏನ್ ಮಾಡ್ತಾಳೆ ಗೊತ್ತಾ? ಮಧ್ಯರಾತ್ರಿ ಯಾರಿಗೂ ಹೇಳದೆ ಮನೆ ಬಿಟ್ಟು ಹೋಗಿ ಬಿಡ್ತಾಳೆ. ಕಾಡು ಮೇರು ಬೆಟ್ಟ ಗುಡ್ಡ ಎಲ್ಲ ದಾಟಿ ಋಷ್ಯಶೃಂಗ ಪರ್ವತದಲ್ಲಿದ್ದ ಆಶ್ರಮನ ಸೇರ್ತಾಳೆ. ಗುರುಗಳ ಸೇವೆ ಮಾಡ್ತಾ ಅಲ್ಲೇ ವಾಸವಾಗಿರ್ತಾರೆ. ಮಾತಂಗ ಋಷಿಗಳು ತಮ್ಮ ಅಂತ್ಯಕಾಲಕ್ಕೆ ಶಬರಿನ ಕದ್ದು, ಶಬರಿ ದುಃಖ ಪಡಬೇಡ, ಶ್ರೀರಾಮಚಂದ್ರ ಬರ್ತಾನೆ, ನಿಂಗೆ ಮೋಕ್ಷ ಕೊಡ್ತಾನೆ ಅಂತ ಹೇಳಿದ್ರು. ಶಬರಿಗೆ ಸಂತೋಷ ಆಗತ್ತೆ. ಶ್ರೀರಾಮ ಬರ್ತಾನೆ ಅಂತ ಹಗಲು ರಾತ್ರಿ ಕಾಯ್ತಾ ಇರ್ತಾನೆ. ಕಾದು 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 ಶಬರಿ ಹಣ್ಣಾಗಿ ಹೋಗ್ತಾಳೆ. ಎಲ್ಲಿದ್ಯಾ ರಾಮ? ಬಾ ರಾಮ, ನನ್ಗೆ ಕಣ್ಣು ಕಾಣಿಸ್ತಾ ಇಲ್ಲ, ಕಿವಿ ಕೇಳಿಸ್ತಾ ಇಲ್ಲ, ಇನ್ನು ಕಾಯಿಸಬೇಡ ಕಾಯಿಸಬೇಡ, ಬೇಗ ಬಾ ರಾಮ ಅಂತ ಕರೀತಿದ್ರು. ಒಂದು ದಿನ ಸೀತನು ರಾಮ ಲಕ್ಷ್ಮಣನು ಶಬರಿ ಆಶ್ರಮಕ್ಕೆ ಬರ್ತಾರೆ. ಕನುಷರಾಗಿ ಕಾಣಿಸಿದ ಶಬರಿ ಆ ದಿನ ರಾಮನಿಗೆ ಅಂತ ಬೋರನ್ನು ಕುಯ್ದು ತಂತಾಳೆ. ರಾಮ ರುಚಿಯಾದ ಹಣ್ಣನ್ನು ತಿನ್ಬೇಕು ಅಂತ ಪ್ರತಿ ಹಣ್ಣನ್ನ ಕಚ್ಚಿ ಕಚ್ಚಿ ರುಚಿ ನೋಡಿ ಸೀತೆ ಮಾತ್ರ ಅವನಿಗೆ ಕೊಟ್ಟಿರ್ತಾಳೆ. ಶಬರಿ ಶ್ರೀರಾಮನ ಶಬರಿ ಕೊಟ್ಟ ಎಂಜಲನ್ನ ಪ್ರೀತಿಯಿಂದ ತಿಂದು ಆಕೆ ದೃಷ್ಟಿ ಕೊಡ್ತಾಳೆ. ಶಬ ಶಬರಿ ಶ್ರೀರಾಮನನ್ನ ಕಣ್ತುಂಬ ನೋಡಿ ಮೋಕ್ಷ ಕೊಡ್ತಾಳೆ. ಶಬರಿಯ ಮುಗ್ಧ ಭಕ್ತಿ ರಾಮಾಯಣ ದೊಡ್ಡ ಶಕ್ತಿ. ನಾವು ರಾಮ ಭಕ್ತರಾಗೋಣ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.